ಇದು ಬಂದು ನಮ್ಮ ಆಶನ್ನ ಇಷ್ಟವಾದ ಒಂದು ತಿಂಡಿ, ಆಶಿಂಗೆ ಇಷ್ಟವಾದಂಥ ತಿಂಡಿ ಇದು. ಒಂದು ದೊಡ್ಡ ಬಕೆಟ್ ಇದು ಇಷ್ಟೇ. ಅದರಲ್ಲಿ ಕೆಮಿಕಲ್ ಹಾಕಿರ್ತಾರೆ, ಹಂಗಾಗಿ ಶಾಂಪೂ ಯೂಸ್ ಮಾಡಲ್ಲ. ಅವಳು ಡವ್ ಶಾಂಪೂ ಇಷ್ಟಪಡ್ತಾಳೆ, ನೋಡೋಣ ನೆಕ್ಸ್ಟ್ ಯಾವಾಗಾದ್ರೂ ಒಂದ್ಸಲ ಯೂಸ್ ಮಾಡಿ. ನಾನು Mysur ಹುಡುಗಿಯಾಗಿ, Mysur ಹೆಣ್ಮಗಳಾಗಿ Mysur ಸ್ಯಾಂಡಲ್ ಸೋಪ್ನೇ ಯೂಸ್ ಮಾಡಿದೆ. ಬರೀ ಸಂತೂರು, ಲಕ್ಸು ಅದೆಲ್ಲ ಯೂಸ್ ಮಾಡಿದ್ರೆ ಚೆನ್ನಾಗಿರಲ್ಲ. ಹಾಗಾಗಿ ಎಸ್, ಆ ಊರಲ್ಲಿ ಹುಟ್ಟಿದ ಹುಟ್ಟಿದ್ದಕ್ಕೆ ಈ ಒಂದು ಸೋಪಿನ ಒಂದು ಗುರುತು. ನೋಡಿ, ಇಷ್ಟು ಐಟಮ್ನ ನಾನು ತೊಗೊಂಡು ಬಂದಿದ್ದಂಥದ್ದು. ಅದು ಬೇಗ ಕಾಸ್ಬೇಕಿತ್ತು, ಅದಕ್ಕೆ.
ಏನಾಯಿತು ಹೇಳು ಇವ್ರ ಹತ್ರ ಶೇರ್ ಮಾಡ್ಕೊ. ಅಯ್ಯೋ, ಲೆಂತಿ ಆಗ್ತಿಲ್ಲ ಇಷ್ಟೇ. ನಾನು ನೀರು ಕುಡಿತಿದ್ದೆ.
ಇವಳು ನೀರು ಕುಡಿತಾ ಇದ್ಲು, ನಾನು ಕಸ್ಕೊಂಡು ಹೋಗ್ಬಿಟ್ಟು ಹಾಲಿಟ್ಟಿದ್ದೆ. ಹಾಲಿಗೆ ಸ್ವಲ್ಪ ನೀರು ಹಾಕಿದೆ. ಸ್ವಲ್ಪ ನೀರು ಹಾಕಿದಾಗ ಅದು ಡೊಬ್ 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 ಅಂತ ಬರ್ತಾಯಿತ್ತಾ, ಅದು ಕಮ್ಮಿ ಆಯಿತು ಫ್ರೆಂಡ್ಸ್. ಓಕೆನಾ ಫ್ರೆಂಡ್ಸ್? ಏನು ಗೊತ್ತಾ ನೋಡಿ, ತಮಾಷೆ ಮಾಡ್ತಾ ತಮಾಷೆ ಅಮ್ಮ ಆಗ್ಬಿಟ್ಟಾಳೆ ಇವಾಗ. ತಮಾಷೆ ಅಮ್ಮ, ಅಮಾಸೆ ಅವಳಿಗೆ ತಮಾಷೆ ಅಮಾಸೆ ಆಟ ಆಡ್ತಾಳೆ. ಓಕೆ, ಏನಂದರೆ ಅಲ್ಲಿ ಹಾಲು ಕಾಯ್ಲಿಕ್ಕೆ ಇಟ್ಟಿದ್ದೆ. ಇಲ್ಲಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೆ, ಎಲ್ಲ ಸೆಟ್ಟಿಂಗ್ ಮಾಡಿಕೊಂಡು ಹಾಲಿಟ್ಟಿದ್ದೆ. ಡಬ್ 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 ಅಂತ ಅದು ಸೌಂಡ್ ಬರ್ತಿತ್ತು. ಯಾಕಂದರೆ ಇವಾಗ ಟೈಮ್ ಬಂದು ಎಷ್ಟಾಯ್ತು ಅಷ್ಟು ಟೈಮು?
ಏಳುವರೆ ವರೆ.
ಏಳು ಏಳುವರೆ ಅಂತೆ, ಏಳುವರೆ ಆಗಿದೆ, ಸೆವೆನ್ ತರ್ಟಿ. ಇವಾಗ ಹಾಲು ಕಾಯಿಸಿದರೆ ಹಾಗೆ ಆಗೋದು, ಸೌಂಡ್ ಬರೋದು. Okay friends, welcome back to my YouTube channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ಹೇಗೆ ಚೆನ್ನಾಗಿದ್ದೀರಾ ಅಂತೇಳಿ. ನೋಡಿ, ಈ ಥರ ಒಂದು ಸರ ಹಾಕ್ಕೊಂಡ್ರೆ ಏನಾಗುತ್ತೆ ಅಂದರೆ ಇಲ್ಲೆಲ್ಲ ಇಚ್ಚಿಂಗ್ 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 ಇದೆಲ್ಲ ಫುಲ್ ಇಚ್ಚಿಂಗ್ ಇಚ್ಚಿಂಗ್ ಆಗ್ತಾಯಿದೆ ನನಗೆಪ್ಪ. ಎಷ್ಟೊತ್ತಿಗೆ ತೆಗ್ದಿಸ್ತಾನೋ ನಂಗಾಗಿದ್ದು, ಇದು ಹಾಕೊಳ್ಳೋಕೆ ಆಗ್ತಾಯಿಲ್ಲ ನನಗಿದೆಲ್ಲ. I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ ನಾನು ಭಾವಿಸ್ತಾ ಇವಾಗ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಹಿಂದಿನ ವ್ಲಾಗಲ್ಲಿ ಹೇಳ್ಕೊಂಡಿದ್ದೆ ಏನಂತಂದರೆ, ನಾನು ಏನು ಬೈ ಮಾಡಿದೆ, ರೇಷನ್ ಏನೇನೆಲ್ಲ ತೊಗೊಂಡೆ, ಏನೇನು ಪರ್ಚೇಸ್ ಮಾಡಿದೆ, ಏನೇನು ಥಿಂಗ್ಸ್ ಎಲ್ಲ ತೊಗೊಂಬಂದಿದ್ದೀನಿ, ಸ್ವಲ್ಪ ಅಷ್ಟು ಇಷ್ಟು ಎಲ್ಲ ಏನೇನೋ ನನಗೆ ಬೇಕಾಗಿದ್ದಂಥ ಇಂಪಾರ್ಟೆಂಟ್ ಅಂತ ಅನಿಸಿದ್ದಂಥದ್ದು. ಇಲ್ಲಿ ಅನಿವಾರ್ಯ ಇಲ್ಲ, ನಾನೇನು ಬೇಕು ಅಂತ ಹೊಸ ತಂದಿಲ್ಲ, ಇಲ್ಲಿ ಅಗತ್ಯ ಇರೋಂಥದ್ದನ್ನ ಅಷ್ಟೇ ತೊಗೊಂಬಂದಿದ್ದೀನಿ. ಅದನ್ನ ಏನೇನೆಲ್ಲ ತೊಗೊಂಬಂದಿದ್ದೀನಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬನ್ನಿ, ಇವತ್ತಿನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ನಾನು ಏನೇನೆಲ್ಲ ತೊಗೊಂಬಂದಿದ್ದೀನಿ ನಾನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಓಕೆನಾ? ಒಂದು ನಿಮಿಷ ಆನ್ ಆಫ್ ಮಾಡಿ ಬರ್ತೀನಿ.
ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ಹಾಲೇನಾದರೂ ನೀವು ಕಾಯೋದಕ್ಕೆ ಇಟ್ಟಾಗ ಒಂದ್ಸಲ ಡಬ್ ಡಬ್ ಅಂತ ಒಂದು ಸೌಂಡ್ ಬರ್ತಾ ಇರುತ್ತೆ, ಡಬ್ ಡಬ್ ಅಂತೇಳಿ ಸೌಂಡ್ ಬರ್ತಾ ಇರುತ್ತೆ. ಆವಾಗ ಯಾಕೆ ಹಿಂಗೆ ಬಂದಿರುತ್ತೆ ಅಂತ ಬರ್ತಾ ಇರುತ್ತೆ ಸೌಂಡು ಅಂತಂದರೆ, ಅದು ಒಂದು ಎರಡು ಗಂಟೆ ಮೂರು ಗಂಟೆ ನೀವು ಲೇಟಾಗಿ ಕಾಯಿಸಿರ್ತೀರ, ಬೆಳಿಗ್ಗೆ ಕಾಯಿಸಿ ಅದು ತುಂಬಾ ಲೇಟಾಗಿರುತ್ತೆ ಅಂತಂದರೆ ನಾಲ್ಕು ಗಂಟೆ ಐದು ಗಂಟೆ ಕಾಯಿಸೋ ಅಂಥ ಹಾಲು ಆರೂವರೆ ಏಳು ಗಂಟೆ ಏಳುವರೆ ಈ ಥರ ಕಾಯಿಸಿದಾಗ ಸ್ವಲ್ಪ ಹಾಲು ಬೇಸಿಗೆ ಕಾಲದಲ್ಲಿ ಅಥವಾ ಈ ವೆದರಿಗೆ ಸ್ವಲ್ಪ ಹಾಲಿನ ಒಂದು ಏನಿರುತ್ತಲ್ಲ, ಹಾಲು ಸ್ವಲ್ಪ ಚೇಂಜ್ ಆಗೋ ಅಂದರೆ ಹೊಡೆಯೋದಕ್ಕೆ ಜಾಸ್ತಿ ಚಾನ್ಸ್ ಇರುತ್ತೆ. ಅದಕ್ಕೊಂದು ಟಿಪ್ ಹೇಳ, ಏನು ಗೊತ್ತಾ, ಇಲ್ಲ ನೀರು ಹಾಕ್ಬಿಟ್ಟು ಅದು ಡಬ್ ಡಬ್ ಅಂತ ಸೌಂಡ್ ಬರುವಾಗ ನೀರು ಹಾಕಿ ನೀವು ಹಾಲು ಕಾಯಿಸಿ, ಅದು ಅಷ್ಟೊಂದು ಸೌಂಡು ಬರೋದಿಲ್ಲ, ಬಟ್ ಅದೇ ಹಾಲು ಕೆಟ್ಟಿರೋದಿಲ್ಲ, ಆದರೂ ಕೂಡ ಆ ಥರ ಸೌಂಡ್ ಬರ್ತಾಯಿರುತ್ತೆ. ಇನ್ನೂ ಒಂದು ಹಾಲು ಏನಾದರೂ ಕಾಯ್ಸೋಕ್ಕಾಗಲಿಲ್ಲಪ್ಪ ಅಂತಂದರೆ ನೀವು ಅದಕ್ಕೆ ಸೋಡಾ ಪುಡಿ ಹಾಕ್ಬಿಡಿ. ಒಂದು ಚಿಟಿಕೆ ಸೋಡಾ ಪುಡಿ ಹಾಕ್ಬಿಟ್ರೆ, ಒಂದೇ ಒಂದು ಚಿಟಿಕೆ ಸೋಡಾ ಪುಡಿ ಹಾಕ್ಬಿಟ್ರೆ ಅದು ಹಾಲು ಒಡೆಯೋದಿಲ್ಲ. ಒಂದು ಟೈಮ್ ಹಾಲು ಕಾಯಿಸ್ಲಿಲ್ಲ ಅಂದ್ರೂ ಕೂಡ ಹಾಲು ಒಡೆಯಲ್ಲ. ಅಥವಾ ಇನ್ನೇನಪ್ಪ ನಾನು ರಾತ್ರಿ ಹಾಲು ಕಾಯಿಸಿಲ್ಲ, ಇವಾಗ ಹಾಲು ಕಾಯಿಸ್ಬೇಕು, ಇವಾಗ ಹಾಲು ಒಡೆದೋಗ್ಬಿಡುತ್ತೆ, ಹಾಲು ಒಡೆಯೋ ಚಾನ್ಸ್ ತುಂಬಾ ಇದೆ ಅಂತ ನಮಗೆ ಡೌಟ್ ಬರುತ್ತಲ್ಲ, ಆ ಟೈಮಲ್ಲೂ ಕೂಡ ನಾವು ಒಂದು ಚಿಟಿಕೆ ಸೋಡಾ ಪುಡಿ ಬರುತ್ತಲ್ವ, ಆ ಸೋಡಾ ಪುಡಿನ ಹಾಕಿ ನಾವು ಹಾಲು ಕಾಯಿಸೋದ್ರಿಂದ ಹಾಲು ಒಡೆಯೋದಿಲ್ಲ. ಓಕೆನಾ? ಇದು ಒಂದು ಒಳ್ಳೆಯ ಬೆಸ್ಟ್ ಆದ ಒಂದು ಬೆಸ್ಟ್ ಆದ ಒಂದು ಸೂಪರ್ ಟಿಪ್ಸ್ ಅಂತ ಅನ್ಕೊತೀನಿ. ಈ ಟಿಪ್ಸ್ ಯಾರಿಗೆಲ್ಲ ಓಕೆ ಆಗಿದೆ, ಯಾರಿಗೆಲ್ಲ ಇಷ್ಟ ಆಗಿದೆ ಅಂತ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಬನ್ನಿ, ಇವಾಗ ಏನೇನೆಲ್ಲ ತೊಗೊಂಬಂದಿದ್ದೀನಲ್ವ ಇದನ್ನು ನೋಡೋಣ. ಯಪ್ಪ, ಎತ್ತಕ್ಕಾಗ್ತಾನೆ ಇಲ್ಲ.
ಏ ಯಾಕಮ್ಮ?
ಓ my goodness,
ಏ ಬರ್ಲಾ?
ಬಾ.
ಇಲ್ಲ.
ಹಾಗೆ ಇದು ಕೂಡ ನೋಡಿ, ಇಷ್ಟ ಐಟಮ್ನ ನಾನು ತೊಗೊಂಡು ಬಂದಿದ್ದಂಥದ್ದು. ಇವಾಗ ನಾನು ಏನೇನೆಲ್ಲ ತೊಗೊಂಬಂದೆ ಅದನ್ನು ಒಂದೊಂದೇ ಒಂದೊಂದೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇದು ಲಿಪ್ಟಿಕ್ ಬಂದು ಸ್ಕಿನ್ ಕಲರ್ ಲಿಪ್ಟಿಕ್ಕು, ಅದು ಕಾಣ್ತಾನೇ ಇಲ್ಲ ಫ್ರೆಂಡ್ಸ್. ಇದಕ್ಕೊಂದು ರೆಮಿಡಿ ಸಿಕ್ಕಿದೆ, ಅದನ್ನು ನಾನು ಯೂಸ್ ಮಾಡ್ತೀನಿ. ಹೋಮ್ ರೆಮಿಡಿ ನೋಡೋಣ, ಅದನ್ನು ಕೂಡ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಏನು ರೆಮಿಡಿ ನಾನು ಯೂಸ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ಅಂತ ಹೇಳ್ತಾ ಹೋಗ್ತೀನಿ, ನೋಡೋಣ. ಒಂದು ತಿಂಗಳು ಹಚ್ಬೇಕಂತೆ, ಅದನ್ನು ಹಚ್ಚಿದರೆ ಕಮ್ಮಿ ಆಗುತ್ತೆ ಅಂತ ಎಷ್ಟೋ ಸುಮಾರು ವ್ಲಾಗಲ್ಲಿ ಎಲ್ಲ ನೋಡಿದ್ದೀನಿ. ಈ ಒಂದು ಬಂಗು ಹೋಗುತ್ತೆ ಅಂತ ಹೇಳಿದ್ದಾರೆ, ನೋಡೋಣ, ಟ್ರೈ ಮಾಡ್ತೀನಿ. ನಿಮ್ಮ ಮುಂದೆನೇ ಅದನ್ನು ಸ್ಟಾರ್ಟ್ ಮಾಡ್ತೀನಿ. ಇನ್ನು ಸ್ಟಾರ್ಟ್ ಮಾಡಿಲ್ಲ, ಒಂದೇ ಒಂದು ಸಲ ಹಚ್ಚಿದ್ದೆ, ಅದು ಯಾವ ಥರ ಕಾಣುತ್ತೆ ಅಂತ ಗೊತ್ತಿಲ್ಲ, ನೋಡುವ. ಅದು ಡೈಲಿನೂ ಅಪ್ಲೈ ಮಾಡಬೇಕು, ಅಂದರೆ ಡೈಲಿ ನೈಟ್ ಹೊತ್ತು ಹಚ್ಚಿ ಮಲ್ಕೋಬೇಕು. ಅದು ಒಂದು ತಿಂಗಳು ಆ ಥರ ಮಾಡಬೇಕಂತೆ. ನಿಮ್ಮ ಮುಂದೆನೇ ಅದನ್ನು ಸ್ಟಾರ್ಟ್ ಮಾಡ್ತೀನಿ. ಅದು ಒಂದು ತಿಂಗಳಾದ ನಂತರನೂ ಕೂಡ ಅದ್ರದ್ದು ರಿಸಲ್ಟು ನೀವೇ ನೋಡಿ ಹೇಳಿ ನನಗೆ, ಆಯಿತಾ? ಅದಕ್ಕೂ ಕೂಡ ಎಂಡಿಂಗು ಕೂಡ ಒಂದು ವ್ಲಾಗ್ ಮಾಡ್ತೀನಿ ಅದರದ್ದು. ಫ್ರೆಂಡ್ಸ್, ಏನೇ ತಂದಿದ್ದೀನಿ ಗೊತ್ತಾ? ಮಾಲ್ಗೆ ಹೋಗಿದ್ದೆ, ಮಾಲಿಂದ ಏನೇನು ತೊಗೊಂಬಂದೆ, ಹಾಗೆ ಮಾರ್ಕೆಟಲ್ಲಿ ಏನೇನೆಲ್ಲ ಸಿಕ್ತು, ಏನೇನೆಲ್ಲ ತೊಗೊಂಬಂದೆ ಅಂತ ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇದು ಬಂದು ನಮ್ಮ ಆಶನ್ನ ಇಷ್ಟವಾದ ಒಂದು ತಿಂಡಿ, ಆಶಿಗೆ ಇಷ್ಟವಾದ ಅಂತ ತಿಂಡಿ ಇದು. ಇದು ಕುರ್ಕುರೆ. ಎಲ್ಲ ಯಾರೆಲ್ಲ ಇಷ್ಟಪಡ್ತೀರಾ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ ಈ ಒಂದು ತಿಂಡಿನ. ನಮ್ಮ ಕೂಕುಗೆ ಇದು ತುಂಬ ಇಷ್ಟ.
ಹಾಗೆ ಇದೊಂದು ಕಬಾಬ್ದು ಗಂಟು ಹಾಕ್ಬಿಟ್ಟವಳೆ ನಮ್ಮ ಆಶಾ, ಗಂಟು ಹಾಕೋದ್ರಲ್ಲಿ ಫೇಮಸ್. ಇದು ಅದರ ಬಿಲ್. ಈ ಒಂದು ಐಟಮ್ಸ್ ಎಲ್ಲ ತೊಗೊಂಬಂದೆ ಅಲ್ವಾ, ಅದರ ಬಿಲ್ ಇದು ಇಷ್ಟಿದೆ, ಇದು ಇಷ್ಟಿದೆ ಬಿಲ್. ಓಕೆನಾ? ಇದು ಸಿಂಕಿಗೆ ಸಿಂಕ್ ತೊಳೆಯುವಂಥದ್ದು. ಹಾಗೆ ಈ ಒಂದು ಬತ್ತಿ, ಹಾಗೆ ಏಲಕ್ಕಿ, ಹಾಗೆ ತುಂಬ ದಿನ ಆಗೋಯ್ತು ದೇವ್ರಿಗೆ ದೀಪನೇ ಹಚ್ಚಿಲ್ಲ, ದೇವ್ರ ದೀಪ, ದೀಪದ ಎಣ್ಣೆ, ಹಾಗೆ ಸನ್ ಪ್ಯೂರ್ ಆಯಿಲ್ ಎರಡು ಪ್ಯಾಕೆಟ್ ತೊಗೊಂಬಂದಿದ್ದೀನಿ. ಹಾಗೆ ನಾನು ಬಳಸೋದು ತುಂಬಾ ಇಷ್ಟ ಆಗೋಂಥದ್ದು ಇದೇ ವೀಲು. ಈ ವೀಲ್ ಬಿಟ್ಟರೆ ನಂಗೆ ಬೇರೆ ಯಾವುದು ಇಷ್ಟ ಆಗಲ್ಲ. ಸರ್ಫ್ ಎಕ್ಸೆಲ್ಲು, ರಿನ್ ಪೌಡರು ಅದೆಲ್ಲ ಇರುತ್ತೆ, ತುಂಬ ಕಾಸ್ಟ್ಲಿನೂ ಇರುತ್ತೆ. ಬಟ್ ಆದರೆ ಅದಕ್ಕಿಂತ ಇದು ಜಾಸ್ತಿ ನೊರೆನೂ ಬರುತ್ತೆ. ಒಂಥರ ಸೋಪ್ ಹಚ್ಚಿದಾಗ ಚೆನ್ನಾಗಿ ಬಟ್ಟೆ ಎಲ್ಲ ಕ್ಲೀನ್ ಆದ್ವು ಅನ್ನೋ ಒಂಥರ ಫೀಲ್ ಆಗುತ್ತೆ. ಸೋಪು ಇದ್ರ ಇದ್ರಲ್ಲಿ ನೆನೆ ಹಾಕಿ ನಾವು ಸೋಪ್ ಹಚ್ಚಿ ಬಟ್ಟೆ ಒಗೆಯುವಾಗ ನೀಟಾಗಿ ಒಂಥರ ಏನಂತಂದರೆ ನೀಟಾಗಿ ಬಟ್ಟೆ ವಾಶ್ ಮಾಡಿದ್ವಿ ಅನ್ನೋ ಫೀಲ್ ಆಗುತ್ತೆ. ಈ ಸೋಪ್ ಇಲ್ದಲೇ ಬಟ್ಟೆ ಒಗೆದ್ರೆ ಯಾವ ಥರ ಅನ್ಸುತ್ತೆ ಹೇಳಿ, ಒಂಥರ ಚೆನ್ನಾಗಿ ಅನ್ಸಲ್ಲ, ಒಂಥರ ಒಗ್ವಿ ಅನ್ನೋ ಫೀಲೇ ಆಗಲ್ಲ, ಕೊಳೆ ಹೋಯ್ತು ಅಂತಲೇ ಅನ್ಸಲ್ಲ. ಇದರಲ್ಲಿ ನಾನು ಬಟ್ಟೆ ನೆನೆ ಹಾಕಿ ಸೋಪ್ ಹಚ್ಚಿ ಒಗೆಯುವಾಗ ಹ್ಯಾಂಡ್ ವಾಶೇ ಮಾಡೋದು. ಮಿಷಿನ್ ಅದಿತ್ತಲ್ಲ ವಾಷಿಂಗ್ ಮಿಷಿನು, ಆ ವಾಷಿಂಗ್ ಮಿಷಿನ್ ಕೆಟ್ಟೋಗ್ಬಿಟ್ಟಿತ್ತು. ಹಾಗಾಗಿ ಅದನ್ನು ನಾನು ಗುಜ್ರಿಗೆ ಹಾಕ್ಬಿಟ್ಟೆ, ಅದರಿಂದ ಏನೂ ಲಾಭ ಇಲ್ಲ, ಅದು ಹೋಯ್ತು. ಐದು ಸಾವಿರ ರೂಪಾಯಿ ಕೊಟ್ಟು ತಗೊಂಡಿದ್ದು. ಯಾ ಹಾಗಾಗಿ ಇವಾಗ ಹ್ಯಾಂಡ್ ವಾಶೇ ಮಾಡೋದ್ರಿಂದ ಈ ಪೌಡ್ರನ್ನ ಯೂಸ್ ಮಾಡಿ ನಾನು ಸೋಪ್ ಹಚ್ಚಿ ಹ್ಯಾಂಡ್ ವಾಶ್ ಮಾಡ್ತೀನಿ. ತುಂಬ ಚೆನ್ನಾಗಿ ನೊರೆ ಬರುತ್ತೆ, ಕ್ಲೀನ್ ಆದವು ಅನ್ನೋ ಫೀಲ್ ಬರುತ್ತೆ. ಒಂಥರ ಜಿಡ್ಡೆಲ್ಲ ಹೋಯ್ತು ಅಥವಾ ಕೊಳೆ ಹೋಯ್ತು ಅಂತ ಅನ್ನೋ ಥರ ಫೀಲ್ ಆಗುತ್ತೆ. ಹಾಗಾಗಿ ಬರೀ ವೀಲೇ ತೊಗೊಂಬರ್ತೀನಿ. ಅದನ್ನು ರಿನ್ನು ಸರ್ಫ್ ಎಕ್ಸೆಲ್ ಇಷ್ಟನೇ ಆಗಲ್ಲ. ಅದು ಚೆನ್ನಾಗಿರುತ್ತೆ, ಸ್ಮೆಲ್ ಚೆನ್ನಾಗಿರುತ್ತೆ. ಮೋಸ್ಟ್ಲಿ ನಾನು ಯೂಸೇ ಮಾಡಿಲ್ಲ, ಗೊತ್ತಿಲ್ಲ ಅದು ರಿವ್ಯೂ ಹೆಂಗಿರುತ್ತೆ ಅಂತೇಳಿ. ಒಂದ್ಸಲ ಯಾವಾಗ ಟ್ರೈ ಮಾಡಬೇಕು, ತಂದು ನೋಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಹೇಗಿರುತ್ತೆ ಅಂತೇಳಿ. ಹಾಗೆ ಚಕ್ಕೆ, ಹಾಗೆ ಹೆಸರುಬೇಳೆ, ಹಾಗೆ ಬೆಂಕಿಪಟ್ಟಣ ದೀಪ ಹಚ್ಚಲಿಕ್ಕೆ, ಗಸಗಸೆ, ತುಪ್ಪದ ಪಾಕಿಟ್, ಇದು ಕೂಡ ತುಪ್ಪದ ಪಾಕಿಟು. ಇದು ಒಂದು ಆಲ್ಮಂಡ್ ಆಯಿಲ್, ಇದು ಕೊಬ್ಬರಿ ಎಣ್ಣೆ ಜೊತೆಗೆ ಮಿಕ್ಸ್ ಮಾಡಿ ಹಚ್ಕೋಬೇಕು. ತುಂಬಾ ಹೇರ್ ಫಾಲ್ ಆಗಿದ್ದಾವೆ, ತುಂಬಾ ಉದುರಿದ್ದಾವೆ. ಎಣ್ಣೆ ಹಚ್ಚಿಲ್ಲ ಎಣ್ಣೆನೇ ಹಚ್ಚಿಲ್ಲ ನಾನು ಇತ್ತೀಚಿನ ದಿನಗಳಲ್ಲಿ. ತುಂಬಾ ಒಣ ಕೂದಲು ಬಿಟ್ಟು ಬಿಟ್ಟು ಕೂದಲ ಇರೋವೆಲ್ಲನೂ ಉದುರೋಗ್ಬಿಟ್ಟಿದ್ದಾವೆ. ನೋಡೋಣ, ಟ್ರೈ ಮಾಡೋಣ ಅಂತ ಈ ಒಂದು ಆಯಿಲ್ ತೊಗೊಂಡಿದ್ದೀನಿ, ಆಲ್ಮಂಡ್ ಆಯಿಲ್, ಬಾದಾಮಿ ಬೀಜದ್ದು. ಹಾಗೆ ಹೊಸ್ದಾಗಿ ಚೇಂಜ್ ಮಾಡಿರೋಂಥ ಈ ಒಂದು Mysore ಸ್ಯಾಂಡಲ್ ಸೋಪ್ ಇವಾಗ ಯೂಸ್ ಮಾಡ್ತಿರೋಂಥದ್ದು.
ಈ Mysur ಸ್ಯಾಂಡಲ್ ಸೋಪ್ನ ಈ ಒಂದು Mysur ಸ್ಯಾಂಡಲ್ ಸೋಪ್ನ ಯಾಕೆ ಯೂಸ್ ಮಾಡ್ತಿದ್ದೀನಿ ಅಂದರೆ, ನಾನು Mysur ಹುಡುಗಿ ಅಲ್ವಾ, ಮೈ ಮೈಸೂರಿನ ಹೆಣ್ಮಗಳಲ್ವಾ, ಹಂಗಾಗಿ ಈ ಒಂದು ಸೋಪ್ನ ಯೂಸ್ ಮಾಡ್ತಾ ಇದ್ದೀನಿ. ನಾನು Mysur ಹುಡುಗಿಯಾಗಿ, Mysur ಹೆಣ್ಮಗಳಾಗಿ Mysur ಸ್ಯಾಂಡಲ್ ಸೋಪ್ನೇ ಯೂಸ್ ಮಾಡಿದೆ. ಬರೀ ಸಂತೂರು, ಲಕ್ಸು ಅದೆಲ್ಲ ಯೂಸ್ ಮಾಡಿದ್ರೆ ಚೆನ್ನಾಗಿರಲ್ಲ. ಹಂಗಾಗಿ ಎಸ್, ಆ ಊರಲ್ಲಿ ಹುಟ್ಟಿದ ಹುಟ್ಟಿದ್ದಕ್ಕೆ ಈ ಒಂದು ಸೋಪಿನ ಒಂದು ಗುರುತು ನಮ್ಮ ಮನೇಲಿ. ಹಾಗೆ ಬತ್ತಿ ಮನೆಗಿರಲಿ ಅಂತೇಳಿ ಕೆಲವೊಂದು ಸಲ ದೇವಸ್ಥಾನಕ್ಕೆ ಹಂಗೆ ಹೋಗ್ಬಿಟ್ಟಿರ್ತೀನಿ, ಬತ್ತಿನೇ ಇರೋದಿಲ್ಲ ಡಬ್ಬದಲ್ಲಿ. ಅದಕ್ಕೆ ಮನೇಲಿದ್ದರೆ ಜ್ಞಾಪಿಸ್ಕೊಂಡು ನೋಡಿಕೊಂಡು ಎಲ್ಲ ನೆನಾಕ್ಬಿಟ್ಟು ಎತ್ತಿಡ್ಬೋದು ಅಂತ. ಹಾಗೆ ಸಾಸಿವೆ, ಹಾಗೆ ಹಾಗೆ ನಾನು ಏನೋ ಒಂದು ಪ್ರೋ ಪ್ರಾಡಕ್ಟ್ ತಂದಿದ್ದೀನಿ. ಏನು ಪ್ರಾಡಕ್ಟ್ ಅಂತಂದರೆ ಹೇಳಲ್ಲ, ಒಂದು ಏನು ಅಂತಂದರೆ ಇದರಲ್ಲಿ ಕೂಡ ತಂದಿದ್ದೀನಿ. ಅದು ಇವಾಗ ತೋರಿಸಿದರೆ ಅದು ಹೇಗೆ ಪಳಪಳ ಅಂತ ಹೊಳೀತು ಅನ್ನೋದು ಅನ್ನೋದು ಒಂದು ಕ್ಯೂರಿಯಾಸಿಟಿ ನಿಮಗಿರಲ್ಲ, ಯಾಕಂದರೆ ಇಲ್ಲೇ ಹೇಳ್ಬಿಟ್ಟಂಗೆ ಆಗ್ಬಿಡುತ್ತೆ ಹೇಳ್ಬಿಟ್ಟಂಗೆ ಆಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಹೊಸ್ದಾಗಿ ನಾನು ಇಷ್ಟೆಲ್ಲ ಪಾತ್ರೆಗಳನ್ನ ತೊಳೆಯುವಾಗ ಏನು ಯೂಸ್ ಮಾಡಿ ನಾನು ಪಾತ್ರೆ ತೊಳೆದೆ, ಹೆಂಗೆ ತೊಳೆದೆ, ಪ್ರತಿಯೊಂದನ್ನು ಡೀಟೇಲಾಗಿ ಎಷ್ಟಾಗುತ್ತೋ ಅಷ್ಟು ನನ್ನ ಒಂದು ಎಕ್ಸ್ಪೀರಿಮೆಂಟ್ ಏನಿದೆ ಅಲ್ವಾ, ನಾನು ಏನು ನಿನ್ನೆ ಮೊನ್ನೆ ಎಲ್ಲ ಎಕ್ಸ್ ಪಾತ್ರೆ ತೊಳೆಯುವಾಗ ಎಕ್ಸ್ಪೆರಿಮೆಂಟ್ ಆಯ್ತಲ್ವ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸಾರಿ, ಗೊತ್ತಾಯ್ತು ಅನಿಸುತ್ತೆ, ಮೋಸ್ಟ್ಲಿ ಗೊತ್ತಿಲ್ಲ, ಗೊತ್ತಾಗಿದೆ ಅದು ಗೊತ್ತಿಲ್ಲ. ಓಕೆ, ಇದು ಯಾವೊಂದು ಪ್ರಾಡಕ್ಟ್ನ ಯೂಸ್ ಮಾಡಿ ನಾನು ಪಾತ್ರೆಗಳನ್ನ ಪಳ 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 ಹೊಳೆಯೋ ಥರ ಮಾಡಿದೆ. ನೀವು ನೋಡ್ಬೋದು, ಇನ್ನೊಂದು ಸಲ ತೋರಿಸ್ತೀನಿ ನೆಕ್ಸ್ಟ್ ವ್ಲಾ ನೆಕ್ಸ್ಟ್ ವ್ಲಾಗಲ್ಲಿ. ಅಡುಗೆ ಮನೆ ತುಂಬ ಪಳ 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 ಎಷ್ಟಾಗುತ್ತೋ ಅಷ್ಟು ನನ್ನ ಮನೇಲಿ ಪಾತ್ರೆ ಎಷ್ಟಿದಾವೋ ಅಷ್ಟು ನಾನು ನೀಟ್ ಮಾಡಿ ತೊಳೆದಿಟ್ಟಿರೋಂಥದ್ದು. ಅಷ್ಟು ಚೆನ್ನಾಗಿ ಪಳಪಳ ಅನ್ಬೇಕಾದ್ರೆ ಯಾವ ಒಂದು ಪ್ರಾಡಕ್ಟ್ನ ನಾನು ಯೂಸ್ ಮಾಡಿದೆ ಅಂತ ಅದನ್ನೊಂದು ಪ್ರಾಕ್ಟಿಕಲಾಗಿ ನಾನು ಒಂದು ಏನಿದೆ ಬೌಲು, ಆ ಬೌಲ್ನ ವಾಶ್ ಮಾಡಿನೇ ತೋರಿಸ್ತೀನಿ. ಇದು ಯಾವುದೇನು ಪ್ರ ಪ್ರಮೋಷನ್ ವೀಡಿಯೋನೂ ಅಲ್ಲ, ಅದರಿಂದ ನನಗೆ ಯಾವುದೇ ಇನ್ಕಮು ಇಲ್ಲ. ಬಟ್ ಅದನ್ನು ನನ್ನ ಮನೇಲಿ ನನಗೆ ಯೂಸ್ ಆಗಿರೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಲ್ವ, ಹಂಗಾಗಿ ಅದನ್ನು ತೋರಿಸ್ತೀನಿ. ನನ್ನ ಕೈಯಲ್ಲಿರೋಂಥ ಪ್ರಾಡಕ್ಟ್ ಇವತ್ತು ಇದು ಅದೇನೆ. ಬಟ್ ನೆಕ್ಸ್ಟ್ ವ್ಲಾಗಲ್ಲಿ ಅಂದರೆ ನೆಕ್ಸ್ಟು ನೆಕ್ಸ್ಟ್ ವ್ಲಾಗಲ್ಲಿ ಖಂಡಿತ ನಾನು ಯಾವೊಂದು ಪ್ರಾಡಕ್ಟಿಂದ ನನ್ನ ಪಾತ್ರೆಗಳನ್ನ ಚೆನ್ನಾಗಿ ಪಳಪಳ ಅನ್ನೋ ಥರ ಹೊಳೆಯೋ ಥರ ನಾನು ಪಾತ್ರೆನ ತೊಳೆದು ಯಾವ ಪ್ರಾಡಕ್ಟ್ನ ಯೂಸ್ ಮಾಡಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಓಕೆನಾ? ಅದನ್ನು ತೋರಿಸಲ್ಲ ಇವಾಗ, ಅದನ್ನೇ ಇವತ್ತು ನಾನು ತೆಗೆದಿಟ್ಟಿದ್ದು. ಇದು ಬಂದು ನಮ್ಮ ಆಶಂಗೆ ಚೆನ್ನ ಮಸಾಲ ತಗೋ ಚೆನ್ನ ಮಸಾಲ ತಗೋ ಅಂತ ತೊಗೊಂಡಿದ್ದಾಳೆ. ನಂಗೆ ಅದು ಇಷ್ಟನೇ ಆಗಲ್ಲ ಚೆನ್ನ ಮಸಾಲ ಕಾಳೇನಿದೆಯಲ್ಲ, ವೈಟು ಕಡಲೆ ಬುಡ್ಡು ಅಂತಾರಲ್ವ, ಕಡಲೆ ಕಾಳು ಅಂತಾರಲ್ವ, ಅದು ನಂಗೆ ಇಷ್ಟ ಆಗಲ್ಲ. ಬಟ್ ಅವಳಿಗೆ ಇಷ್ಟ, ಅದಕ್ಕೋಸ್ಕರ ತಗೊಂಡಿದ್ದಾಳೆ. ಯಾವಾಗ ಒಂದ್ಸಲ ಅವಳಿಗೆ ಮಾಡಿಕೊಡ್ಬೇಕು. ಮನೇಲಿ ಚೆನ್ನ ಮಸಾಲೆ ಇದ್ದಾವೆ, ಬಟ್ ಮಾಡಿಲ್ಲ. ಮಾಡಿದಾಗ ಇದನ್ನು ಹಾಕಿ ಪುರಿ ಮಾಡಿ ಕೊಡಬೇಕು ಅವಳಿಗೆ, ಅದಕ್ಕೋಸ್ಕರ ತಗೊಂಡಿದ್ದಾಳೆ. ಇದು ಒಂದು ಅರಿಶಿನ ದೇವಸ್ಥಾನಕ್ಕೆ ದೇವರಿಗೆ ಅಲ್ಲಿ ತೊಗೊಂಡೋಗ್ತೀವಲ್ವ ಅರಿಶಿನ ಕುಂಕುಮ ಕೊಡಲಿಕ್ಕೆ ನಿಂಬೆಹಣ್ಣು ಆರತಿ ಮಾಡಿದಾಗ. ಅವಾಗ ಸುಮಾರು ಇಲ್ಲಿ ಒಂದು ವರ್ಷದಿಂದ ನಿಂಬೆಹಣ್ಣು ಆರತಿ ಮಾಡ್ತಾನೆ ಇದ್ದೀನಿ, ನಾನು ಎಂಡ್ ಮಾಡಿಲ್ಲ. ಭಗವಾ ಗೊತ್ತಿಲ್ಲ, ಅದನ್ನು ನಲವತ್ತೆಂಟು ವಾರ ಮಾಡ್ತಾರೆ. ಬಟ್ ಅದು ನಾನು ಒಂದೂವರೆ ವರ್ಷದ ಮೇಲೇ ಆಗೋಯ್ತು. ನಾನು ಬ್ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಎರಡು ತಿಂಗಳು ಮುಂಚೆನೇ ನಾನು ಸ್ಟಾರ್ಟ್ ಮಾಡಿದ್ದಂಥದ್ದು ನಿಂಬೆಹಣ್ಣು ಆರತಿ ಮಾಡಲಿಕ್ಕೆ. ಇಲ್ಲಿಗೆ ನಾನು ಸ್ಟಾರ್ಟ್ ಮಾಡಿ ವ್ಲಾಗ್ನ ಒಂದೂವರೆ ವರ್ಷದ ಮೇಲಾಯಿತು, ಆದರೂ ಕೂಡ ನಿಲ್ಲಿಸಿಲ್ಲ. ಒಂದೂವರೆ ವರ್ಷ ಆಯಿತು ಕರೆಕ್ಟಾಗಿ, ಆದರೂ ಕೂಡ ಇನ್ನೂ ಸ್ಟಾಪ್ ಮಾಡಿಲ್ಲ. ಎಲ್ಲಿವರೆಗೂ ನನಗೆ ಸಾಕಾಗಲ್ಲ ಸಾಕಾಗುತ್ತೋ ಅಲ್ಲಿವರೆಗೂ ಕೂಡ ನಾನು ಕಂಟಿನ್ಯೂ ಮಾಡ್ತೀನಿ ಅಂತ ಅಂದ್ಕೊಂಡ್ಬಿಟ್ಟಿದ್ದೀನಿ. ಇದು ಬಂದು ಪೆಪ್ಪರ್ ಪೌಡರು.
ಇದು ಬಂದು ಜೀರಿಗೆ, ಇದು ಬಂದು ದ್ರಾಕ್ಷಿ. ನವರಾತ್ರಿ ಸ್ಟಾರ್ಟ್ ಆಯ್ತಲ್ಲ, ಏನಾದರೂ ದೇವ್ರಿಗೆ ಪಾಯಸ ಎಡೆ ಏನಾದರೂ ಮಾಡ್ಲಿಕ್ಕೆ ಆಗುತ್ತೆ ಅಂತೇಳಿ ದ್ರಾಕ್ಷಿ. ಇದು ಆಶಾ ತೊಗೊಂಡಿದ್ದೆ, M T R sambar powder ಅಂತೆ ತಗೊಂಡಿದ್ದಾಳೆ. ಇದು ಫ್ರೈಡ್ ರೈಸ್ದು ಪೌಡರು, ಇದು ತೊಗೊಂಡಿದ್ದಾಳೆ ಆಶಾ. ಹಾಗೆ ಇದು ಬಂದು ಕಾರ್ತಿಕ್ ಪೌಡರು, ಇದೊಂದೇ ನಾವು ಯೂಸ್ ಮಾಡೋದು. ಇದು ನಮಗೆ ತುಂಬಾ ಇಷ್ಟ ಈ ಪೌಡರ್, ಚೆನ್ನಾಗಿ ಅನಿಸುತ್ತೆ. ಬೇರೆ ಶಾಂಪೂ ಎಲ್ಲ ಹಾಕಿದ್ರೆ ಅದರಲ್ಲಿ ಕೆಮಿಕಲ್ ಹಾಕಿರ್ತಾರೆ, ಹಾಗಾಗಿ ಶಾಂಪೂ ಯೂಸ್ ಮಾಡಲ್ಲ. ಅವಳು ಡವ್ ಶಾಂಪೂ ಇಷ್ಟಪಡ್ತಾಳೆ, ನೋಡೋಣ ನೆಕ್ಸ್ಟ್ ಯಾವಾಗಾದ್ರೂ ಒಂದ್ಸಲ ಯೂಸ್ ಮಾಡಿ ಏನಾದರೂ ಚೆನ್ನಾಗಿ ಒಂದು ರಿಸಲ್ಟ್ ಕೊಡ್ತು ಅಂತಂದರೆ ಡವ್ ಶಾಂಪೂ, ಹೇರ್ ಶಾಂಪೂ ಏನಾದರೂ ಅದನ್ನು ಚೇಂಜ್ ಮಾಡಬೇಕು ಮಾಡಬೇಕು ಅಂದ್ಕೊಂಡಿದ್ದೀನಿ. ಇವಾಗ ಸದ್ಯಕ್ಕೆ ಮಟ್ಟಿಗೆ ಇದನ್ನು ಯೂಸ್ ಮಾಡ್ತಿರೋದು. ಇದೊಂದು ಮನೇಲಿ ಒಂದಿತ್ತು ಆಲ್ರೆಡಿ, ಹಂಗಾಗಿ ಒಂದೇ ತೊಗೊಂಬಂದಿದ್ದು. ಹಾಗೆ ಚಾಟ್ ಮಸಾಲ ಎರಡು ತೊಗೊಂಬಂದಿದ್ದೀನಿ. ಚಾಟ್ ಮಸಾಲ ಚೆನ್ನಾಗಿ ಇದು ಎಗ್ ರೈಸ್ ಮಾಡಿದಾಗ, ಏನಾದರೂ ಪಾನಿಪುರಿ ಮಾಡಿದಾಗ, ಏನಾದರೂ ಸಮಥಿಂಗ್ ಸ್ಪೆಷಲ್ ಏನೋ ಜ್ಯೂಸ್ ಮಾಡಿದ್ರು ಕೂಡ ಚಾಟ್ ಮಸಾಲ ತುಂಬಾ ಯೂಸ್ ಆಗುತ್ತೆ. ಹಾಗಾಗಿ ಮನೇಲಿ ಇರಲಿ ಅಂತ ಎರಡು ತೊಗೊಂಬಂದಿದ್ದೀನಿ. ಹಾಗೆ ಮನೇಲಿ ಆ ಊಟ ಖಾಲಿ ಆಗಿಬಿಟ್ಟಿತ್ತು. ಏನು ಅಂತಂದರೆ ಈ ಒಂದು ತೊಗರಿಬೇಳೆ ಇರಲಿ ಅಂತ. ಹಾಗೆ ಹೆಸರುಬೇಳೆ ಪಾಯಸ ಗೀಸ ಮಾಡೋದಕ್ಕೆ ಬೇಕಾಗುತ್ತೆ. ನವರಾತ್ರಿ ಸ್ಟಾರ್ಟ್ ಆಗಿದೆಯಲ್ಲ, ದಿನ ಪೂಜೆ ಮಾಡ್ತೀವಲ್ವ, ಅವಾಗೇನಾದರೂ ಸ್ಪೆಷಲ್ ದೇವರಿಗೆ ಎಡೆ ಮಾಡಲಿಕ್ಕೆ, ಕೈಲಾದ ಮಟ್ಟಿಗೆ ಎಡೆ ಮಾಡಲಿಕ್ಕೆ ಆದರೆ ಸಮಥಿಂಗ್ ಏನಾದರೂ ಸ್ವೀಟ್ ಮಾಡಲಿಕ್ಕೆ ಅಂತ ಒಂದೊಂದು ದಿನ ಚೇಂಜ್ ಇರಲಿ ಅಂತ ಹೇಳ್ಬಿಟ್ಟು ದ್ರಾಕ್ಷಿ ಗೋಡಂಬೆ ಮತ್ತು ಹೆಸರುಬೇಳೆ ಎಲ್ಲ ತೊಗೊಂಬಂದಿದ್ದೀನಿ. ಹಾಗೆ ಕಡಲೆ ಬೀಜ ಚಟ್ನಿಗೆಲ್ಲ ಬೇಕಾಗುತ್ತಲ್ಲ, ಮನೆಯಲ್ಲಿ ಹಬ್ಬ ಇರಲಿ ಇಲ್ಲದೇ ಇರಲಿ ಕಡಲೆ ಬೀಜ ಅಂತೂ ಯೂಸ್ ಆಗುತ್ತೆ. ಹಾಗೆ ಅರಿಶಿನ ಪೌಡರು, ಹಾಗೆ ಧನಿಯಾ ಪೌಡರು. ನಾನಂತೂ ಧನಿಯಾ ಮಿಷಿನ್ಗೆ ಹಾಕ್ಸಿಲ್ಲ, ಬರೀ ಧನಿಯಾ ಪೌಡ್ರ್ ತಗೋ ತಗೋ ತಗೊಬಂದು ಅಡುಗೆ ಮಾಡ್ತಾ ಇದ್ದೀನಿ. ಹಂಗೆ ಮಾಡ್ತಾಯಿದ್ದೀನಿ, ಒಂದು ವರ್ಷದಿಂದ ಹಂಗೆ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ನಾನು ಧನಿಯಾ ಉರ್ಸಿ ಹಾಕ್ಸಿ ತುಂಬ ದಿನ ಆಗೋಯ್ತು, ನಾನು ಹಾಕ್ಸೇ ಇಲ್ಲ. ಧನಿಯಾ ಹುರಿದು ಮಿಷಿನ್ಗೆ ಹಾಕ್ಸೇ ಇಲ್ಲ ನಾನು. ಇದು ಅವರೆಬೇಳೆ. ಮನೇಲಿ ನಾನು ಯಾವಾಗಲೂ ರೇಷನ್ ತಂದರೆ ಈ ಅವರೆಬೇಳೆ ಮಾತ್ರ ಮಿಸ್ ಮಾಡೋದಿಲ್ಲ, ತುಂಬ ಚೆನ್ನಾಗಿದೆ. ಇದರಲ್ಲಿ ಸಪ್ಪೆ ತೊಗೆ ಅಂತ ಮಾಡ್ತಾರೆ. ನಾನು ತುಂಬ ಚಿಕ್ಕವಳಿದ್ದಾಗ ಅಕ್ಕಪಕ್ಕದ ಮನೆಯಲ್ಲೆಲ್ಲ ಮಾಡೋದು ಸಪ್ಪೆತೊಗೆ ಸಪ್ಪೆತೊಗೆ ಅಂತ. ನಮ್ಮಮ್ಮ ಮಾಡ್ತಿರ್ಲಿಲ್ಲ. ಅಕ್ಕಪಕ್ಕದ ಮನೆಯವರು ಸಾರುಗಳೆಲ್ಲ ಎಕ್ಸ್ಚೇಂಜ್ ಮಾಡ್ಕೊಳ್ಳೋರಲ್ಲ, ಅವ್ರ ಮನೆ ಸಾರು ನಮ್ಮ ಮನೆಗೆ, ನಮ್ಮ ಮನೆ ಸಾರು ಅವ್ರ ಮನೆಗೆ ಹೋದಾಗ ಅವ್ರ ಮನೆಯಿಂದ ನಮ್ಮ ಮನೆಗೆ ಸಾಂಬಾರು ಬರೋದು. ಅದು ಸಪ್ಪೆ ತೊಗೆ ಅಂತ ಸಾರು, ಈ ಬೇಳೆಯಿಂದ ಮಾಡೋರು, ತೊಗರಿ ಬೇಳೆಯಿಂದ. ತುಂಬ ಚೆನ್ನಾಗಿರುತ್ತೆ. ಯಾವಾಗಾದ್ರೂ ಒಮ್ಮೆ ಶೇರ್ ಮಾಡ್ಕೊತೀನಿ. ಮೋಸ್ಟ್ಲಿ ಹಿಂದಿನ ಬ್ಲಾಗಲ್ಲಿ ಮಾಡಿದ್ದೀನಿ ಸಪ್ಪೆ ತೊಗೆ ಸಾರು ಅಂತೇಳಿ. ಇನ್ನೊಮ್ಮೆ ಟ್ರೈ ಮಾಡ್ತೀನಿ. ಇನ್ನೊಮ್ಮೆ ನಾನು ಮಾಡಿದಾಗ ಖಂಡಿತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಸಪ್ಪೆ ತೊಗೆ ಸಾರು, ಓಕೆನಾ. ಇದು ಬಂದು ಹುರ್ಗಡ್ಲೆ. ಇಲ್ಲ ಎಷ್ಟೆಷ್ಟು ತಣೇನೋ ಗೊತ್ತಿಲ್ಲ, ಕಮ್ಮಿ ಕ್ವಾಂಟಿಟಿ ಇರೋದನ್ನು ಮಾತ್ರ ಆಯ್ಕೆ ಮಾಡ್ಕೊಂಡಿದ್ದೀನಿ. ಇದಕ್ಕಿಂತ ಜಾಸ್ತಿ ಇರೋ ಇರೋದಿತ್ತು, ಅದನ್ನು ಬಿಟ್ಟು ಕಮ್ಮಿ ಇದು ಕಮ್ಮಿ ಪ್ಯಾಕ್ ಅಂತಂದರೆ ಮೋಸ್ಟ್ಲಿ ಇದು ಕಾಲು ಕೆ ಜಿ ಇರುತ್ತೆ. ಎಲ್ಲ ಕಾಲು ಕೆ ಜಿ ಕಾಲು ಕೆ ಜಿಗಿಂತ ಕಮ್ಮಿ ಇದ್ದರೆ ಅದನ್ನೇ ತೊಗೊಂಡೆ. ಯಾಕಂದರೆ ನಮ್ಮ ಇಬ್ಬರಿಗೆ ಸಾಕು ಇಷ್ಟು. ಇಲ್ಲಾಂದರೆ ಯಾವುದೇ ಒಂದು ಪ್ರಾಡಕ್ಟ್ ಆದರೂ ಕಮ್ಮಿ ಕಮ್ಮಿದು ತೊಗೊತೀನಿ. ಯಾಕಂದರೆ ಭಾಳ ದಿನ ನಾನು ಬೇಗ ಖಾಲಿ ಆಗಲ್ಲ ಯಾವುದೋ ಒಂದು ಪ್ರಾಡಕ್ಟ್, ಅದು ಹಾಗೆ ಇರುತ್ತೆ. ಮತ್ತು ಇನ್ನು ಹುಳ ಆಗ್ಬಿಡೋ ಚಾನ್ಸ್ ಜಾಸ್ತಿ ಇರುತ್ತೆ. ಹೇಳ್ಬೇಕಂದ್ರೆ ಆ್ಯಕ್ಚುಲಿ ನಮ್ಮನೆಗೆ ಇವತ್ತು ಅರಿಶಿನ ಪುಡಿನೂ ಕೂಡ ಹುಳ ಆಗೋಗಿದೆ, ಹಂಗಾಗ್ಬಿಡುತ್ತೆ ಅದು ಅಷ್ಟೇ. ಈಗ ಚೆನ್ನ ಮಸಾಲ ತೊಗೊಂಡಿದ್ದೀನಿ, ಆಶಂಗೆ ಮಾಡಿಕೊಡ್ಬೇಕು ಅಂತೇಳಿ. ಮನೇಲಿ ಸ್ವಲ್ಪ ಇತ್ತು, ಅವಳು ಮತ್ತೆ ಇನ್ನೊಂದು ಪ್ಯಾಕ್ ತೊಗೊಂಡು ನಮ್ಗೆ ಚೆನ್ನ ಮಸಾಲದು ಏನಾದರೂ ಸಾಂಬಾರು ಮಾಡು, ಪಲ್ಯ ಮಾಡು ಅಂತ ಹೇಳ್ತಾ ಇರ್ತಾಳೆ. ಹಾಗಾಗಿ ಅವಳಿಗೆ ಪೂರಿ ಗಿರಿ ಮಾಡ್ಕೊಡೋಣ ಅಂತೇಳಿ ಚೆನ್ನ ಮಸಾಲ ತೊಗೊಂಡಿದ್ದೀನಿ.
ಹಾಗೆ ಲವಂಗ, ಹಾಗೆ ಇದೊಂದು ಹೊಸ್ದಾಗಿರೋ ಪ್ಯಾಕ್. ಇದು ನಾನು ಎಂದೂ ಯೂಸ್ ಮಾಡಿಲ್ಲ ಈ ಒಂದು ಪ್ಯಾಕು. ಪುಳಿಯೋಗರೆ ಪ್ಯಾಕೆಟ್ ಇದು ಹೊಸ ಪ್ರಾಡಕ್ಟು, ನಾನು ಯೂಸ್ ಮಾಡ್ತಾ ಇರೋದು ಇದೇ ಫಸ್ಟು. ಗೊತ್ತಿಲ್ಲ ಇದು ಹೆಂಗೆ ಬರುತ್ತೋ ಅಂತೇಳಿ, ಮಾಡಿದ ಖಂಡಿತ ಶೇರ್ ಮಾಡ್ಕೊತೀನಿ. ಇದು ಇದು ಸೋಂಪು ಅಂತಾರಲ್ವ, ಸೋಂಪಿನ ಪೌಡರ್ ಇದು. ಇದೇ ಫಸ್ಟ್ ಟೈಮ್ ಯೂಸ್ ಮಾಡ್ತಿರೋದು, ನೋಡೋಣ ಹೆಂಗಿರುತ್ತೆ ಅಂತೇಳಿ. ಸೋಂಪು ಈ ಬಿರಿಯಾನಿಗೆಲ್ಲ ಹಾಕಿದರೆ ಏನಾಗುತ್ತೆ ಗೊತ್ತಾ, ಬಿರಿಯಾನಿಗೆ ಹಾಕಿದಾಗ ಒಂಥರ ಸೋಂಪು ಸೋಂಪು ಕಾಳೇ ಸಿಗುತ್ತೆ. ಬಟ್ ಆದರೆ ಮಿಕ್ಸಿಗೆ ಹಾಕ್ದಾಗ ಮಾಡಿದಾಗ ತುಂಬ ಚೆನ್ನಾಗಿರುತ್ತೆ. ಯಾವುದೋ ಒಂದು ಪಲ್ಯಕ್ಕೆ ಆಗಲಿ, ಸಾಂಬಾರಿಗೆ ಆಗಲಿ, ಅಥವಾ ಚಿಕನ್ ಸಾರಿಗೆ ಆಗಲಿ ಸೋಂಪು ಹಾಕಿ ಮಿಕ್ಸಿಗೆ ಹಾಕಿ ಮಾಡಿದಂಥದ್ದು ತುಂಬ ಟೇಸ್ಟ್ ಬರುತ್ತೆ. ಅದೇ ಬಿರಿಯಾನಿಗೆ ಮಿಕ್ಸಿಗೆ ಏನೂ ಹಾಕಲ್ಲ, ಹಂಗೆ ಹಾಕ್ಬಿಟ್ರೆ ಒಂಥರ ಜೀರಾ ಜೀರಾ ಥರ ಒಂಥರ ಜೀರಿಗೆ ಜೀರಿಗೆ ಹಂಗೆ ಹಂಗೆ ಸಿಗ್ತಾ ಇರುತ್ತೆ, ನಂಗೆ ಇಷ್ಟನೇ ಆಗಲ್ಲ. ಸೊ ಅದಕ್ಕೆ ಇದಿರಲಿ ಬಿರಿಯಾನಿ ಮಾಡಿದಾಗ ಹಾಕೋದಕ್ಕೆ ಅಂತ ಇದೊಂದು ಸೋಂಪಿನ ಪೌಡರ್ ತಗೊಂಡೆ, ಓನ್ಲಿ ಟೆನ್ ರುಪೀಸ್ ಇದು. ಇದು ಬಂದು ಕಡಲೆಬೇಳೆ, ಇದು ಬಂದು ಕಡಲೆಬೇಳೆ. ಇದು ಬಂದು ಸಾಂಬಾರ್ ಪೌಡರು, ಇದು ಅವರಲ್ಲೇ ಪ್ಯಾಕ್ ಮಾಡ್ತಾರಂತೆ. ಇದು ಬಂದು ಸಾಂಬಾರ್ ಪೌಡರ್ ಅವರಲ್ಲೇ ರೆಡಿ ಮಾಡಿ ಪ್ಯಾಕ್ ಮಾಡ್ತಾರಂತೆ. ಇದು ಉದ್ದಿನಬೇಳೆ, ದೋಸೆ ಇಡ್ಲಿ ಏನಾದರೂ ಮಾಡೋದಕ್ಕೆ ಬೇಕಾಗುತ್ತೆ. ಹಾಗೆಯೇ ಇದನ್ನು ತಗೋತಾನೆ ಇರಲಿಲ್ಲ. ಇದು ಏನು ಗೊತ್ತಾ, ಸಬ್ಬಕ್ಕಿ ಕಾಳು ಅಂತಾರಲ್ಲ, ಸಬ್ಬಕ್ಕಿ ಅಂತಾರಲ್ಲ, ಸಬ್ಬಕ್ಕಿ ಪಾಯಸ ಗೀಸ ಮಾಡಲಿಕ್ಕೆ ಬೇಕಾಗುತ್ತೆ. ಹಬ್ಬದ ಸೀಸನ್, ಹಬ್ಬ ಬಂತಲ್ಲ, ಇನ್ನೇನು ಏನಾದರೂ ಒಂದು ದಿನ ಒಂದೊಂದು ಏನಾದರೂ ಎಡೆ ಮಾಡೋಣ ಅಂತ ಹೇಳ್ಬಿಟ್ಟು ಈ ಒಂದು ಸಬ್ಬಕ್ಕಿ ಹೆಂಗಿದಾವಲ್ಲ, ಚೆನ್ನಾಗಿದೆ. ಹಾಗೆ ಗೋಡಂಬಿ, ಹಾಗೆ ಇದೊಂದು ಹ್ಯಾಂಡ್ ವಾಶ್ ಇರಲಿ ಅಂತೇಳಿ ತೊಗೊಂಬಂದೆ. ಹಾಗೆ ಒಂದು ಧನ್ಯದ ಪೌಡರ್, ಮಸೊಪ್ಪು ಸಾಂಬಾರು ಮಾಡಿದರೆ ಸಾಂಬಾರು ಪೌಡರ್ ಹಾಕಿದರೆ ಚೆನ್ನಾಗಿರೋದಿಲ್ಲ, ಈ ಧನ್ಯದ ಪೌಡರ್ ಹಾಕಿದರೆ ಚೆನ್ನಾಗಿರುತ್ತೆ. ಹಾಗಾಗಿ ಧನ್ಯದ ಪೌಡರ್ ಸಾಂಬಾರಿಗೂ ಯೂಸ್ ಆಗುತ್ತೆ ಇದು. ಹಾಗೆ ಬಟಾಣಿ, ಹಾಗೆ ಇದು ರವೆ, ಬನ್ಸಿ ರವೆ, ಹಾಗೆ ಅಕ್ಕಿ ಹಿಟ್ಟು, ಇದು ಅಕ್ಕಿ ಹಿಟ್ಟು, ರೈಸ್ ಫ್ಲೋರ್ ಅಷ್ಟೆ. ಹಾಗೆ ಇದೊಂದು ಆಶೀರ್ವಾದ ಗೋಧಿ ಹಿಟ್ಟು. ಹಾಗೆ ಮೇಯ್ನ್ ನಂಗೆ ತುಂಬ ಇಷ್ಟವಾದ ಒಂದು ರಾಗಿ ಮುದ್ದೆ ಹಿಟ್ಟು, ಸಾರಿ ರಾಗಿ ಹಿಟ್ಟು. ನನಗೆ ಮುದ್ದೆ ಬಸ್ಸಾರಿಗೆ ತುಂಬ ಇಷ್ಟಪಡ್ತೀನಿ ಮುದ್ದೆ. ಮುದ್ ಮುಂಚೆ ನಾನು ಮುದ್ದೆನ ಹಿಂಗೆ ಮುರಿದು ತಿಂದರೆ ಎಲ್ಲ ನಗೋರು, ಹಂಗೆ ಕಿತ್ಕೊಂಡು ತಿಂತೀಯ ಮುದ್ದೆನೇ ನಿಂಗೆ ಮುರಿಯೋಕ್ಕೆ ಬರೋದಿಲ್ಲ, ಒಳ್ಳೆ ಕೋಳಿ ಹಿಂಗೆ ಕುಕ್ ಕುಕ್ ಎಳೆಯುತ್ತಲ್ಲ ಆ ಥರ ಎಳಿತೀಯ ಅಂತೇಳಿ. ಬಟ್ ಇದ್ರೆ ಬಟ್ ಆದರೆ ಇವಾಗ ನಾನೇ ಮುದ್ದೆನ ತುಂಬ ಇಷ್ಟಪಡ್ತೀನಿ. ಮುದ್ದೆ ಅಂದರೆ ಕೆಲವು ಬಜ್ಜಿ, ಚಟ್ನಿ, ಬಸ್ಸಾರು, ಚಿಕನ್ ಸಾರು, ಮುದ್ದೆ ಇಷ್ಟ ಆಗುತ್ತೆ. ಹಾಗೆ ಒಂದು ಕೆ ಜಿ ಸಕ್ಕರೆ. ನೆಕ್ಸ್ಟ್ ಏನು ಗೊತ್ತಾ, ಇದು ಇದರಲ್ಲಿ ಏನಿದೆ, ನೂರು ರೂಪಾಯಿಗೆ ನಾಲ್ಕಂತೆ ಇವು ಮ್ಯಾಟು. ನಮ್ಮ ಮನೆಯಲ್ಲಿ ಮ್ಯಾಟು ಎಲ್ಲ ಹಾಳಾಗ್ಬಿಟ್ಟಿತ್ತು, ತುಂಬ ದಿನ ಆಯಿತು ತೊಗೊಂಬಂದು. ಹಳೆವೇನಿದ್ವಲ್ಲ ಅವನ್ನೇ ಯೂಸ್ ಮಾಡ್ತಾಯಿದ್ದೆ. ಈ ನಾಲ್ಕು ಮ್ಯಾಟ್ ಅಂತ ತೊಗೊಂಬಂದೆ, ನೂರು ರೂಪಾಯಿಗೆ ನಾಲ್ಕು. ಸಣ್ಣ ಮನೆಗೆ ಸಾಕಲ್ವ? ಆ ಬಾಗಿಲಿಗೊಂದು, ಇಲ್ಲಿ ಅಡುಗೆ ಮನೆಗೊಂದು, ಹಾಲಿಗೊಂದು, ಈ ಕಡೆಗೊಂದು, ಬೇಜಾನ. ಹಾಗೆ ಪ್ಯಾಡ್ಸ್. ಹಾಗೆ ನಮ್ಮ ಆಶಂಗೆ ಇಷ್ಟವಾದಂಥ ಇದು ವಾಟರ್ can, ತುಂಬ ಇಷ್ಟಪಟ್ಟು ನಂಗೆ ವಾಟರ್ can ಬೇಕು, ವಾಟರ್ can ಬೇಕು, ವಾಟರ್ can ಬೇಕು ಅಂತ ತೊಗೊಂಡಿದ್ದಾಳೆ. ಎಷ್ಟು ದಿನ ಯೂಸ್ ಮಾಡ್ತಾಳೆ ಗೊತ್ತಿಲ್ಲ, ಇದು ಸುಮಾರು ಹೋಗಿದ್ದಾವೆ. ಇದೊಂದು ನಲ್ಲಿ, ನೀರು ಸರಿಯಾಗಿ ಬರೋದಿಲ್ಲ, ಹಂಗಾಗಿ ಇದೊಂದು ನಲ್ಲಿ, ಓನ್ಲಿ ಟೆನ್ ರುಪೀಸ್. ಇದು ಬಂದು ಇದೇನು ಗೊತ್ತಾ, ಅದೇನೋ ಸಿಮೆಂಟ್ ಅಂಗಡಿಯಲ್ಲಿ ಸಿಮೆಂಟ್ ಅಂಗಡಿಯಲ್ಲಿ ಇತ್ತು ಇದು. ನಾನು ನೋಡಿ ಒಂದು ಕೊಡಿ ಒಂದು ಪೀಸ್ ಅಂತ ತೊಗೊಂಬಂದೆ ಇಪ್ಪತ್ತು ರೂಪಾಯಿದಕ್ಕೆ. ಇದು ಒಂದು ಬಾತ್ರೂಮ್ದು ಬ್ರಷ್. ಹಾಗೆ ಒಂದು ಎರಡು ಜಗ್ ಎರಡು ಎರಡು ಜಗ್ ಬೇಕಾಗಿತ್ತು, ಎರಡು ಜಗ್ ತೊಗೊಂಬಂದಿದ್ದೀನಿ. ಹಾಗೆ ನಮ್ಮ ಆಶಾ ಇಷ್ಟಪಟ್ಟಿದ್ದಂಥ ಒಂದು ನೈಲ್ ಪಾಲಿಷ್, ಹಾಗೆ ಐಬ್ರೋ ಪೆನ್ಸಿಲ್ ಇರಲಿಲ್ಲ, ಐಬ್ರೋ ಪೆನ್ಸಿಲ್, ಹಾಗೆ ಟೆನ್ ರುಪೀಸ್ ಒಂದು ಬ್ರಷ್, ಹಾಗೆ ಒಂದು ಸಣ್ಣ ಬಕೆಟು, ಹಾಗೆ ಒಂದು ದೊಡ್ಡ ಬಕೆಟು. ಇದು ಇಷ್ಟೇ. ಹಾಂ, ಇಷ್ಟೇ ಫ್ರೆಂಡ್ಸ್. ನೋಡಿ ನೋಡಿದ್ರಲ್ವಾ ಇವತ್ತಿನ ಒಂದು ವ್ಲಾಗಲ್ಲಿ ನಾನು ಏನೇನೆಲ್ಲ ನಿನ್ನೆ ಏನೇನೆಲ್ಲ ತೊಗೊಂಬಂದೆ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಒಂದು ಒಂದೇ ಒಂದು ಮಿಸ್ ಆಗಿಲ್ಲ, ಎಲ್ಲನೂ ಕೂಡ ಏನೇನು ತೊಗೊಂಬಂದೆ ಏನೇನು ಹೇಳಿದ್ರಲ್ವಾ, ತುಂಬಾ ಎಲ್ಲ ಮನೇಲಿ ಖಾಲಿಯಾಗಿದೆ, ಎಲ್ಲ ಐಟಮ್ಸು ತೊಗೊಂಬರ್ಬೇಕು, ಎಲ್ಲ ಫುಲ್ ಹತ್ತ ಖಾಲಿಯಾಗಲಿ ಆಮೇಲೆ ತೊಗೊಂಬರ್ತೀನಿ ತೊಗೊಂಬರ್ತೀನಿ ಅಂತ ಅನ್ನೋಷ್ಟರೊಳಗೆ ನನ್ನ ಲೈಫ್ ನೀವು ನೋಡಿದ್ರಲ್ವ ಯಾವ ಥರ ಒಂದು ಟರ್ನಿಂಗ್ ತಿರ್ಕೊಂತು ಅಂತೇಳಿ. ಅವಾಗಿಂದ ನಾನೇನು ರೇಷನ್ನೇ ತೊಗೊಂಬಂದಿರಲಿಲ್ಲ. ಇನ್ನೇನು ನೀರೇ ಇಲ್ಲ ಅಂದರೆ ಇನ್ನು ಹೆಂಗೆ ನಾನು ಅಡುಗೆ ಮಾಡಲಿಕ್ಕಾಗುತ್ತಲ್ವ, ಹಾಗೆ ಎಲ್ಲ ಫುಲ್ ಖಾಲಿಯಾಗಿ ಹೋಗಿತ್ತು. ಇವಾಗೆಲ್ಲ ರಿಕವರ್ ಮಾಡ್ಕೊಂಡಿದ್ದೀನಿ, ಎಲ್ಲ ತೊಗೊಂಬಂದಿದ್ದೀನಿ, ಎಲ್ಲ ರೇಷನ್ ಐಟಮ್ಸು ಏನೇನು ಇರಲಿಲ್ಲ ಅದೆಲ್ಲ ತೊಗೊಂಬಂದಿದ್ದೀನಿ. ಸದ್ಯಕ್ಕೆ ಇಂಪಾರ್ಟೆಂಟ್ ಥಿಂಗ್ಸ್ನೇ ತೊಗೊಂಬಂದಿದ್ದೀನಿ, ಏನಂತ ಜಾಸ್ತಿ ಕ್ವಾಲಿಟಿದು ಜಾಸ್ತಿ ಏನು ತೊಗೊಂಬಂದಿಲ್ಲ. ಇಷ್ಟೇ, ಇಷ್ಟಕ್ಕೆ ಒಂದಷ್ಟು ಬಿಲ್ ಆಯಿತು. ಏನು ಮಾಡೋಕ್ಕಾಗಲ್ಲ, ಪ್ರತಿಯೊಂದಕ್ಕೂ ಹೋಗಿ ಹೋಗಿ ತರೋದಕ್ಕಾಗಲ್ಲ. ಪ್ರತಿಯೊಂದು ಇವಾಗ ಏನೇ ಅಂದ್ರೂ ಸಣ್ಣದಕ್ಕೂ ದೊಡ್ಡದಕ್ಕೂ ಪ್ರತಿಯೊಂದಕ್ಕೂ ಒಂದೊಂದಕ್ಕೂ ಒಂದೊಂದಕ್ಕೂ ಅಂಗಡಿಗೆ ಹೋಗೋಕ್ಕಾಗಲ್ಲ ಅಲ್ವಾ, ಪೆಟ್ರೋಲ್ ಖರ್ಚಿಟ್ಕೊಂಡು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ವಾ ಇಷ್ಟು ರೇಷನ್ನ ತೊಗೊಂಬಂದಿದ್ದೀನಿ, ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹೇಗಿತ್ತು ಇವತ್ತಿನ ಒಂದು ವ್ಲಾಗ್ ಅನ್ನೋದನ್ನು ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಒಳ್ಳೆ ಕಮೆಂಟನ್ನು ಹಾಕಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ take care, bye, love you all, bye.